ಮೊನ್ನೆ ಅಷ್ಟೇ T20 world cup ಗೆದ್ದಿರುವಂಥದ್ದು ಭಾರತ. ಈ ಸಂದರ್ಭದಲ್ಲಿ virat kohli ಅವರಂತೂ ಫುಲ್ ಜೋಶ್ನಲ್ಲಿರುವಂಥದ್ದು. ಆದ್ರೆ ಅವ್ರಿಗೊಂದು ಬೇಸರದ ಸಂಗತಿ ಏನಪ್ಪಾ ಅದು ಅಂದ್ರೆ, virat kohli ಮಾಲೀಕತ್ವದ ಪಬ್ ಮೇಲೆ FIR ದಾಖಲಾಗಿದೆ. ಕೊಹ್ಲಿ ಮಾಲೀಕತ್ವದ 18 ಕಮ್ಯೂನ್ ಪಬ್ ಅದು. 18 ಅಂದ್ರೆ virat kohli ಅವರ ಜರ್ಸಿ ನಂಬರ್ ಅದು 18 ಅಂತ. ಆದ್ರೆ ಅದನ್ನ ಡಿಫರೆಂಟ್ ಆಗಿ ಬರೆದಿದ್ದಾರೆ, 18 ಕಮ್ಯೂನ್ ಪಬ್ ಅಂತ. ಬೆಂಗಳೂರಿನ ಕ್ವೀನ್ಸ್ ರಸ್ತೆಯಲ್ಲಿರುವಂಥ ಪಬ್ಬು ಅದು. ರಾತ್ರಿ ಅವಧಿಗೂ ಮೀರಿ ಪಬ್ ಅನ್ನ ತೆರೆದಿದ್ದಂತ ಕಾರಣಕ್ಕೋಸ್ಕರ FIR ಅನ್ನ ದಾಖಲು ಮಾಡಲಾಗಿದೆ. ಜುಲೈ 6ರಂದು ರಾತ್ರಿ 1:20ರವರೆಗೆ ಓಪನ್ ಇದ್ದಂತ ಪಬ್ಬು ಅವಧಿ ಮುಗ್ದಿದ್ರೂ ಕೂಡ ಪಬ್ನಲ್ಲಿದ್ದಂತ ಗ್ರಾಹಕರು. ಈ ಹಿನ್ನೆಲೆಯಲ್ಲಿ FIR ದಾಖಲಿಸಿದ್ದಾರೆ ಪೊಲೀಸರು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ FIR ಅನ್ನ ದಾಖಲು ಮಾಡಲಾಗಿದೆ. ಆ FIR ಅನ್ನ ಕೂಡ ತೋರಿಸ್ತಾ ಇದೀವಿ ನಿಮ್ಗೆ. ಒನ್ ನೈಟ್ ಕ್ಲಬ್ನ ಮಾಲೀಕರು virat kohli ಅವರು, ಅವರ ಒಂದು ಪಬ್ ಮೇಲೆ ಈಗ FIR ದಾಖಲಾಗಿದೆ. ಯಾರು ತಪ್ಪು ಮಾಡಿದ್ರು ತಪ್ಪೆ. ಅವಧಿ ಮೀರಿ ತೆರೆಯಲಾಗಿತ್ತು ಆ ಒಂದು ಪಬ್ ಅನ್ನ. 1 ಗಂಟೆ 20 ನಿಮಿಷದವರೆಗೂ ಕೂಡ ಓಪನ್ ಇದ್ದಂತ ಕಾರಣಕ್ಕೋಸ್ಕರ ಅದರೊಳಗಡೆ ಗ್ರಾಹಕರಿದ್ರು. ಸೊ ಹೀಗಾಗಿ FIR ಅನ್ನ ದಾಖಲು ಮಾಡಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ FIR ಅನ್ನ ದಾಖಲು ಮಾಡಲಾಗಿದೆ. ನೋಟಿಸ್ ಕೊಡ್ತಾರೆ, ವಿಚಾರಣೆ ಮಾಡ್ತಾರೆ, ಅದಕ್ಕೆ ಫೈನಾ ಅಥವಾ ಏನ್ ಮಾಡ್ತಾರೆ ಕಾದ್ ನೋಡ್ಬೇಕು. ಅಥವಾ ಜಟ್ಲಾಗ್ ಪಬ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದ್ವಲ್ಲ, ಅವಧಿ ಮೀರಿ ಅಲ್ಲಿ ಪಾರ್ಟಿಯನ್ನ ಮಾಡಲಾದಂಥ ಸಂದರ್ಭದಲ್ಲಿ ಸುಮಾರು ಒಂದ್ ತಿಂಗಳ ಏನೋ ಅದನ್ನ ಬಂದ್ ಮಾಡಿಸುವಂತ ಕೆಲಸವನ್ನ ಮಾಡಿದ್ರು ಪೊಲೀಸರು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಮಂಜು. ಇಲ್ಲಿ ನೋಡ್ತಾ ಇದೀವಲ್ಲ, virat kohli ಅವರ ಮಾಲೀಕತ್ವದ ಪಬ್ ಮೇಲೆ FIR ಆಗಿದೆ. ಈ ನೋಟಿಸ್ ಅನ್ನ ಯಾರಿಗೆ ಕೊಡ್ತಾರೆ? ಈ ನೋಟಿಸ್ ಏನಾದ್ರೂ virat kohli ಅವರಿಗೆ ಕೊಡುವಂತ ಸಾಧ್ಯತೆ ಇರುತ್ತಾ? ಅವ್ರೇನಾದ್ರೂ ಬರ್ಬೇಕಾಗುತ್ತಾ ಇಂಥ ವಿಚಾರದಲ್ಲಿ, ಅಥವಾ ಮ್ಯಾನೇಜರ್ನ ಮಾತ್ರ ವಿಚಾರಣೆ ಮಾಡಿಬಿಟ್ಟು ಏನ್ ಕ್ರಮ ಕೈಗೊಳ್ತಾರೆ ಇಂಥ ಪ್ರಕರಣದಲ್ಲಿ?
ಪೃಥ್ವಿ, ಜುಲೈ 6ನೇ ತಾರೀಕಿನಂದು ಅವಧಿ ಮೀರಿ ಕೂಡ ಅಷ್ಟೇ ಪಬ್ ಓಪನ್ ಇದ್ದಂತಹ ಕಾರಣಕ್ಕೋಸ್ಕರ ಪೊಲೀಸರು ಒಂದು FIR ಅನ್ನು ಕೂಡ ದಾಖಲು ಮಾಡಿಕೊಂಡಿರುವಂತದ್ದು. ಕಬ್ಬನ್ ಪಾರ್ಕ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒನ್ ನೈಟ್ ಎನ್ನುವಂತ ಒಂದು virat kohli ಮಾಲೀಕತ್ವದ ಪಬ್ ಅದು. ಆ ಒಂದು ಪಬ್ ನಲ್ಲಿ ಪ್ರತಿ ಪಬ್ ನಲ್ಲೂ ಕೂಡ ಅಷ್ಟೇ ಮಿಡ್ ನೈಟ್ 1 ಗಂಟೆವರೆಗೂ ಮಾತ್ರ ತೆರೆಯೋದಕ್ಕೆ ಅವಕಾಶ ಇದೆ. ವೀಕೆಂಡ್ ನಲ್ಲೂ ಕೂಡ 1 ಗಂಟೆವರೆಗೂ ಅವಕಾಶ ಇದೆ. ಆದ್ರೆ 1 ಗಂಟೆ ಮೀರಿ ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರನ್ನ ಇಟ್ಕೊಂಡು ಎಣ್ಣೆ ಸಪ್ಲೈ ಮಾಡುವಂತದ್ದಾಗಿರ್ಬೋದು, ಊಟ ಸಪ್ಲೈ ಮಾಡುವಂತದ್ದಾಗಿ ಇದೆಲ್ಲವೂ ಕೂಡ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಬೀಟ್ ನಲ್ಲಿದ್ದಂತಹ ಪೊಲೀಸರಿಗೆ ವಿಚಾರ ಗೊತ್ತಾಗುತ್ತೆ. ಇಮಿಡಿಯೇಟ್ ಆಗಿ ಹೋಗಿ ಅಲ್ಲಿ ಪಬ್ ಅನ್ನ ಮುಚ್ಚಿಸ್ತಾರೆ. ಜೊತೆಗೆ ಒಂದು FIR ಅನ್ನು ಕೂಡ ದಾಖಲು ಮಾಡಿಕೊಂಡು ಮ್ಯಾನೇಜರ್ನ A1 ಅಂತ ಈಗಾಗಲೇ ಕನ್ಸಿಡರ್ ಮಾಡಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಮುಂದಿನ ಒಂದು ಕಾನೂನಿನ ಹಂತಗಳನ್ನು ನೋಡ್ತಾ ಹೋದಂತಹ ವೇಳೆಯಲ್ಲಿ ಯಾರು ಮ್ಯಾನೇಜರ್ ಇರ್ತಾರೆ ಅವರಿಗೆ ನೋಟಿಸ್ ಅನ್ನ ಸರ್ವ್ ಮಾಡ್ತಾರೆ. ಅವರೊಂದು ಕಾರಣವನ್ನು ಕೊಡಬೇಕಾಗಿರುತ್ತೆ. ಯಾಕಂದ್ರೆ ಪಬ್ 1:20ರವರೆಗೂ ಕೂಡ ಅಷ್ಟೇ ಯಾವ ಒಂದು ಕಾರಣಕ್ಕೋಸ್ಕರ ಓಪನ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಸಮಯ ಕೊಟ್ಟಿರುವಂತಹದ್ದು ಕೇವಲ 1 ಗಂಟೆವರೆಗೂ ಮಾತ್ರ ಪಬ್ ಓಪನ್ ಇರಬೇಕು ಅಂತ ಹೇಳ್ಬಿಟ್ಟು, ಆದ್ರೂ ಕೂಡ ಅಷ್ಟೇ ಅವಧಿ ಮೀರಿ ಪಬ್ ಓಪನ್ ಮಾಡಿದಂತ ಉದ್ದೇಶ ಏನು ಅನ್ನೋಂಥದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೇಳ್ತಾರೆ. ಪದೇ ಪದೇ ಏನಾದ್ರೂ ಇದೇ ರೀತಿಯಾದಂತಹ ಒಂದು ಕೃತ್ಯಗಳನ್ನ ಮಾಡ್ತಿದ್ದು, ಅಂದ್ರೆ 1 ಗಂಟೆ ಅವಧಿ ಮೀರಿ ಓಪನ್ ಮಾಡ್ತಿದ್ದಂತ ವೇಳೆಯಲ್ಲಿ ಒಂದು ಲೈಸೆನ್ಸ್ ಅನ್ನು ಕೂಡ ರದ್ದು ಮಾಡುವಂತ ಒಂದು ಅಧಿಕಾರ ಪೊಲೀಸರಿಗಿದೆ. ಲೈಸೆನ್ಸ್ ರದ್ದತಿಯ ಜೊತೆಗೆ ನಾವು ಹಿಂದೆ ಕೂಡ ನೋಡಿದ್ವಿ, ಜೆಟ್ಲಾಗ್ ಪಬ್ ಅನ್ನು ಕೂಡ ಅಷ್ಟೇ ಸುಮಾರು 20 ದಿನಗಳ ಕಾಲ ಕ್ಲೋಸ್ ಮಾಡಿದ್ರು. ಕಾರಣ ಏನು ಅಂತಂದ್ರೆ ಅವಧಿ ಮೀರಿ ಅಲ್ಲಿ ಪಾರ್ಟಿ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ, ಮತ್ತೆ ಅಲ್ಲಿರುವಂತಹ ಸಾರ್ವಜನಿಕರಿಗೆ ತೊಂದರೆ ಆಯ್ತು ಅನ್ನೋ ಒಂದು 20 ದಿನಗಳ ಕಾಲ ಕ್ಲೋಸ್ ಮಾಡಿದ್ರು. ಅದರಂತೆ ಪೊಲೀಸರು ಮುಂದಿನ ಹಂತದಲ್ಲಿ ಪದೇ ಪದೇ ಇದೇ ರೀತಿಯಾದಂತಹ ಒಂದು ನಿಯಮವನ್ನ ಗಾಳಿಗೆ ತೂರ್ತಾ ಇದ್ರೆ ಅವರು ಪಬ್ ಅನ್ನ 1 ತಿಂಗಳು ಕೂಡ ಮುಚ್ಚಿಸಬಹುದು ಅಥವಾ 2 ತಿಂಗಳು ಕೂಡ ಮುಚ್ಚಬಹುದು. ಇಲ್ಲಿ ಪ್ರಮುಖವಾಗಿ ಇದು 18 ಎನ್ನುವಂತಹದ್ದು virat kohli ಮಾಲೀಕತ್ವದ ಪಬ್ ಏನಿದೆ, ಇಲ್ಲಿ virat kohli ಗೆ ಯಾವುದೇ ರೀತಿಯಂತ ನೋಟಿಸ್ ಅನ್ನ ಕೊಡೋದಿಲ್ಲ, ಬದಲಾಗಿ ಕೇವಲ ಮ್ಯಾನೇಜರ್ಗೆ ಮಾತ್ರ ನೋಟಿಸ್ ಅನ್ನ ಕೊಡ್ತಾರೆ. ಪದೇ ಪದೇ ಏನಾದ್ರೂ ಈ ರೀತಿಯಂತ ಅಫೆನ್ಸ್ ಗಳನ್ನ ಮಾಡ್ತಿದ್ದಂತ ವೇಳೆಯಲ್ಲಿ ಖಂಡಿತವಾಗಿಯೂ ಮಾಲೀಕರಿಗೂ ಕೂಡ ನೋಟಿಸ್ ಅನ್ನ ಕೊಡ್ತಾರೆ. ಆದ್ರೆ ಇದು ಆ ಒಂದು ಪಬ್ ಓಪನ್ ಆದಂತ ದಿನದಿಂದ ಇಲ್ಲಿವರೆಗೂ ಆಗ್ತಿರುವಂತಹ ಮೊದಲನೇ FIR. ಆ ಒಂದು ಕಾರಣಕ್ಕೋಸ್ಕರ ಸದ್ಯಕ್ಕೆ ಮ್ಯಾನೇಜರ್ನ ಸ್ಟೇಟ್ಮೆಂಟ್ ಅನ್ನ ಮಾಡ್ತೀವಿ ಅಂತ ಈಗಾಗಲೇ ಪೊಲೀಸರು ಹೇಳ್ತಿದ್ದಾರೆ. ಪದೇ ಪದೇ ಏನಾದ್ರು ಇದೇ ರೀತಿ ರಿಪೀಟ್ ಆದಂತ ವೇಳೆ ಖಂಡಿತವಾಗಿ ನಾವು ಯಾರು ಮಾಲೀಕರಿದ್ದಾರೆ ಅವ್ರ ಮೇಲೆಯೂ ಕೂಡ ಅಷ್ಟೇ ಆಕ್ಷನ್ ಅನ್ನ ಮಾಡ್ತೀವಿ ಅನ್ನೋಂಥ ಮಾತನ್ನ ಈಗಾಗಲೇ ಪೊಲೀಸ್ ಮೂಲಗಳು ಹೇಳ್ತಾ ಇರುವಂತಹದ್ದು. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಪಾಪ virat kohli ಅವರು ಲೀಗಲ್ ಆಗೇ ಮಾಡಿರ್ತಾರೆ, ಯಾವುದನ್ನು ಎಕ್ಸ್ಟ್ರಾ ತೆಗೆದು ಅವರೇನು ದುಡ್ಡು ಮಾಡಬೇಕಾಗಿಲ್ಲ. ಆದ್ರೆ ಈ ಮ್ಯಾನೇಜರ್ಗಳು ಇರ್ತಾರಲ್ಲ, ದುಡ್ಡಿನ ಆಸೆಗೋಸ್ಕರ ಏನೇನೋ ಮಾಡ್ಲಿಕ್ಕೆ ಹೋಗಿರ್ತಾರೆ. ಈಗ ಅವ್ರ ಹೆಸರಿಗೆ ಕಪ್ಪು ಚುಕ್ಕೆ ತರುವಂತ ಕೆಲಸ ಆಗುತ್ತೆ ಅಷ್ಟೇ. ಈ ರೀತಿಯಾಗಿ ಎಚ್ಚೆತ್ಕೊಳ್ಬೇಕಾಗಿದೆ. virat kohli ಅವರು ಒಂದು ಕಟ್ಟುನಿಟ್ಟಿನ ಸೂಚನೆ ಕೊಡ್ಬೇಕಷ್ಟೇ.